ಯಾರೂ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡುವಂತಿಲ್ಲ. ಕರಾವಳಿಯಲ್ಲಿ ಈಗ ಜನ ಅಲ್ಲಿ ನೆಮ್ಮದಿಯಾಗಿದ್ದಾರೆ. ಈಗ ಮೈಸೂರು ಭಾಗವನ್ನ ಕೆಡಿಸೋದಕ್ಕೆ ಅಂತ ಹೊರಟಿದ್ದಾರೆ. ಬಿಜೆಪಿ ವಿರುದ್ಧ ಎಂಎಲ್ಸಿ bk hariprasad ಅವರು ವಾಗ್ದಾಳಿ ನಡೆಸಿದ್ದಾರೆ. ಯಾರೂ ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನ ಕೊಡಬಾರ್ದು, ಅದು ಕಾನೂನು ಬಾಹಿರ, ಅಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಕರಾವಳಿಯಲ್ಲಿ ಈಗ ಜನರು ನೆಮ್ಮದಿಯಾಗಿದ್ದಾರೆ. ಮತ್ತೊಂದು ಕಡೆ ಮೈಸೂರು ಭಾಗವನ್ನ ಕೆಡಿಸೋದಕ್ಕೆ ಹೊರಟಿದ್ದಾರೆ ಬಿಜೆಪಿಯವರು. ಧರ್ಮಾಧಾರಿತ ರಾಜಕಾರಣ ಮಾಡ್ತಿದ್ದಾರೆ ಬಿಜೆಪಿಯವರು. ಧರ್ಮದ ಮೇಲೆ ಇಬ್ರಿಗೆ ನಂಬಿಕೆ ಇದೆಯಾ? ಅವರ ಮಕ್ಕಳನ್ನ ಮುಂದೆ ಬಿಡ್ಲಿ ನೋಡೋಣ, ಬೇರೆಯವರ ಮಕ್ಕಳನ್ನ ಬಾವಿಗೆ ತಳ್ಳೋದು ಯಾಕೆ? ಬಿಜೆಪಿಯವರು ಈಗ ನಿರುದ್ಯೋಗಿಗಳಾಗಿದ್ದಾರೆ, ಹೀಗಾಗಿ ಮೈಸೂರು ಭಾಗಕ್ಕೆ ಬಂದಿದ್ದಾರೆ ಅಂತ ಬಿಜೆಪಿ ವಿರುದ್ಧ ಎಂಎಲ್ಸಿ bk hariprasad ಅವರು ವಾಗ್ದಾಳಿ ನಡೆಸಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯವರು ಉದ್ಯೋಗ ಅರಸ್ಕೊಂಡು ಮಂಡ್ಯ ಅಂತ ಜಿಲ್ಲೆಗೆ, ಕುವೆಂಪುರವರ ನಾಡು, ರೈತರ ನಾಡು, ಇಲ್ಲಿ ಸಾಮರಸ್ಯಕ್ಕೆ ಹೆಸರುವಾದಂಥ ನಾಡು, ಇಲ್ಲಿ ಬಂದು ಅದು ಸಾಮರಸ್ಯವನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲೂ ಸಹ ಏನೂ ಆಗೋದಿಲ್ಲ. ಯಾಕಂದರೆ ನಾನು ಹೇಳೋದಿಷ್ಟೇ, ಮಾಡಲಿ ಭಾರತೀಯ ಜನತಾ ಪಾರ್ಟಿಯವರು ಧರ್ಮಾಧಾರಿತ ರಾಜಕಾರಣ ಮಾಡ್ತಾರಲ್ಲ, ಅವರ ಮಕ್ಕಳನ್ನ ಮುಂದೆ ಬಿಟ್ಟು ನೋಡಿ, ಪಕ್ಕದ ಮನೆ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಬೇಕಾಗಿಲ್ಲ. ಯಾರ್ಯಾರು ಅಲ್ಲಿ ಹೋಗಿ ಪ್ರಚೋದನಕಾರಿ ಭಾಷಣಗಳು ಮಾಡಿದವರೆಲ್ಲ ಮಕ್ಕಳೆಲ್ಲ ಮುಂದೆ ನಿಂತ್ಕೊಳ್ಳೋಕೆ ಹೇಳಿ. ಯಾರೋ ಪಾಪ ಹೆಣ್ಮಗಳಿಗೆ 2000 ಕೊಟ್ಬಿಟ್ಟು, ಇನ್ನು ಕೆಲವರಿಗೆ ಈ ಪಾಪ ಈ ಶೂದ್ರರು ದಲಿತರು ಇರ್ತಾರೆ, ಅವ್ರಿಗೆ ಏನೇನೋ ಮಾಡಿಸಿ ದುಡ್ಡು ಕೊಟ್ಟು ಹೆಂಡ ಕೊಟ್ಟು ಕೂಡಿಸಿ ಬಂದು ಕೂಗಾಡಿಸೋದಲ್ಲ. ಸ್ವಂತ ಅವ್ರ ಮನೆಯವರು, ಯಾಕಂದ್ರೆ ಧರ್ಮವನ್ನು ಕಾಪಾಡೋ ಜನ ಅಲ್ಲ ಇವರು. ಧರ್ಮದ ಮೇಲೆ ಅಷ್ಟೊಂದು ನಂಬಿಕೆ ಇದ್ರೆ ಅವ್ರ ಮಕ್ಕಳನ್ನ ಮುಂದೆ ಬಿಟ್ಬಿಟ್ಟು ಪೊಲೀಸ್ ಲಾಠಿ ರುಚಿ ಗೊತ್ತಾಗಲಿ. ಪ್ರಚೋದನಕಾರಿ ಹೇಳಿಕೆ ಕೊಟ್ಟಾಗ ಪೊಲೀಸರು ಕ್ರಮ ತೆಗೆದುಕೊಳ್ಬೇಕು, ತೆಗೆದುಕೊಂಡಿದ್ದಾರೆ. ಅದಕ್ಕೆ ನಾನು ಅವ್ರನ್ನ ಸಂಪೂರ್ಣವಾಗಿ ಅವ್ರ ಬೆಂಬಲದಲ್ಲಿದ್ದೀನಿ ನಾನು. ಯಾಕಂದರೆ ಈ ರಾಜ್ಯದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಇದು, ಶಾಂತಿ ಕೆಡವಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅವ್ರು ಸಂಪೂರ್ಣವಾಗಿ ನಿರುದ್ಯೋಗಿಗಳಾಗಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಒಂದು ಹೆಣ ಬಿದ್ದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವ್ರಿಗೆ ರಾಜಕಾರಣ ನಡೆಯೋದು. ಈಗ ಹೆಣ ಬಿಲೋ ನಿಲ್ಲಿಸಿದ್ದಾರೆ, ಯಾರೂ ಸಹ ಬಾಲ ಬಿಚ್ಚಕಲ್ಲ. ಗಣೇಶೋತ್ಸವ ಆಯಿತು, ಆಮೇಲೆ ಈದ್ ಮಿಲಾದ್ ಆಯಿತು, ಎಲ್ಲೂ ಸಹ ಯಾವುದೇ ರೀತಿಯ ಕಾನೂನಿನ ತೊಡಕು ಮತ್ತು ಶಾಂತಿ ಸುವ್ಯವಸ್ಥೆಗೆ ತೊಡಕಾಗಲಿಲ್ಲ. ಆದ್ದರಿಂದ ನಿರುದ್ಯೋಗಿಗಳಾಗಿದ್ದಲ್ಲ ಅಂಥೇಳಿ ಉದ್ಯೋಗ ಅರಸ್ಕೊಂಡು ಮಂಡ್ಯಕ್ಕೆ ಬಂದಿದ್ದಾರೆ. ಮುಂದೆ ಬೇರೆ ಜಿಲ್ಲೆಗಳಲ್ಲೂ ಸಹ ಅದನ್ನು ಹರಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ತಕ್ಕ ಉತ್ತರ ಕಾನೂನು ಕೊಡುತ್ತೆ ಅಂತೇಳಿ ನನ್ನ ನಂಬಿಕೆ. ಈಗ ಅಲ್ಲಿ ನಿರುದ್ಯೋಗಿಗಳಾಗಿರೋದ್ರಿಂದ ಭಾರತೀಯ ಜನತಾ ಪಾರ್ಟಿಯವರು ಉದ್ಯೋಗ ಅರಸ್ಕೊಂಡು ಮಂಡ್ಯ ಅಂತ ಜಿಲ್ಲೆಗೆ, ಕುವೆಂಪುರವರ ನಾಡು, ರೈತರ ನಾಡು, ಇಲ್ಲಿ ಸಾಮರಸ್ಯಕ್ಕೆ ಹೆಸರುವಾದಂಥ ನಾಡು, ಇಲ್ಲಿ ಬಂದು ಅದು ಸಾಮರಸ್ಯವನ್ನು ಕೆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲೂ ಸಹ ಏನೂ ಆಗೋದಿಲ್ಲ. ಯಾಕಂದರೆ ನಾನು ಹೇಳೋದಿಷ್ಟೇ, ಮಾಡಲಿ ಭಾರತೀಯ ಜನತಾ ಪಾರ್ಟಿಯವರು ಧರ್ಮಾಧಾರಿತ ರಾಜಕಾರಣ ಮಾಡ್ತಾರಲ್ಲ, ಅವರ ಮಕ್ಕಳನ್ನ ಮುಂದೆ ಬಿಟ್ಟು ನೋಡಿ, ಪಕ್ಕದ ಮನೆ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡೋದು ಬೇಕಾಗಿಲ್ಲ. ಯಾರ್ಯಾರು ಅಲ್ಲಿ ಹೋಗಿ ಪ್ರಚೋದನಕಾರಿ ಭಾಷಣಗಳು ಮಾಡಿದವರೆಲ್ಲ ಮಕ್ಕಳೆಲ್ಲ ಮುಂದೆ ನಿಂತ್ಕೊಳ್ಳೋಕೆ ಹೇಳಿ.